ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪನವರ ನೇತೃತ್ವದಲ್ಲಿ ಜಗಳೂರು ತಾಲೂಕಿನ ಹಿರೇಅರಕೆರೆ, ಮುಷ್ಟಿರಳ್ಳಿ ಕೆರೆ, ಗೋಡೆಕೆರೆ, ಮರಿಕುಂಟೆ ಕೆರೆಗಳಿಗೆ ಬಾಗಿನ ಅರ್ಪಿಸಿ ಅಸಗೋಡು ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು.
ಮಾಡಿಕೊಂಡು ಈ ಕೊನೆಯ ಕಾರ್ಯಕ್ರಮಕ್ಕೆ, ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬಂದಿರತಕ್ಕದ್ದು ನಿಮಗೆಲ್ಲ ಗೊತ್ತಿದೆ. ಈ ವೇದಿಕೆ ಮೇಲಿರೋರು ನಿಮ್ಮಷ್ಟು ಜಾಣರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಹಸಿವಿನಿಂದ ಬಳಲ್ತಾ ಇಲ್ಲ, ಊಟ ಮಾಡಿ ಬಂದು ಕೂತ್ಕೊಂಡಿದ್ದೀರಿ. ಈ ಶಿಕ್ಷೆ ಆಗ್ತಿರೋದು ಇವರಿಗೆ, ವೇದಿಕೆ ಮೇಲೆ ಇರೋರಿಗೆ. ಇಂಥ ಕಾರ್ಯಕ್ರಮಗಳು ಒಂದು ರೀತಿ ಸುಸಂಸ್ಕೃತ ಶಿಕ್ಷೆ ನಮ್ಮ ಅನುಭವದಲ್ಲಿ ಹೇಳೋದಾದರೆ. ಹೀಗಾಗಿ ಅದನ್ನು ನಾವು ಅನುಭವಿಸಿ ಅವ್ರಿಗೆ ಯಾವುದೇ ಸಂಕೋಚ ಪಡ್ಕೋಬೇಡಿ ನೀವು ಅಂತ ಹೇಳಿ ಅವರಿಗೆ ಹಣ್ಣುಗಳನ್ನು ತಿನ್ನಲಿಕ್ಕೆ ಅಂತ ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದನ್ನು ನೀವು ಕಣ್ಣಾರೆ ನೋಡಿದ್ರಿ. ಕೆಲವು ಸಭಾ ಮರ್ಯಾದೆ ಇವೆಲ್ಲ ನಮ್ಮ ಈಗಿನ ಶಾಸಕರಾದಂಥ ದೇವೇಂದ್ರಪ್ಪ ಒಂದು ಒಳ್ಳೆ ಮಾತು ಹೇಳಿದರು. ಏನು, ಈ ಹಿಂದೆ ರಾಜೇಶ್ ಮತ್ತು ರಾಮಚಂದ್ರಪ್ಪನವರು ಮುಡಿದಂಥ ಮಲ್ಲಿಗೆ ಹೂವು ನಾನು ಇವತ್ತು ಮುಡಿಗೇರಿಸ್ಕೊಂಡಿದ್ದೀನಿ ಅಂತ. ಆದರೆ ಈ ಮಲ್ಲಿಗೆ ಹೂವು ಬಹಳ ದುಬಾರಿ ಅನ್ನೋದು ನಿಮಗೆ ಗೊತ್ತಿದೆ. ಅದು ಸುಲಭವಾಗಿ ಏರಿಲ್ಲ ಅಲ್ಲ, ತುಂಬ ದುಬಾರಿ. ಆ ದುಬಾರಿ ಆಗದಂಗೆ ಮಾಡಬೇಕು ಅನ್ನೋ ಪ್ರಯತ್ನ ನಾವು ಮಾಡಿದ್ವಿ, ನಿಮಗೆ ಗೊತ್ತಿದೆ.